ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಮಹೇಶ್, ಅಗ್ವೈಸ್ ಚಾನಲ್ಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಕಂಟಿನ್ಯೂಸ್ ಆಗಿ ಬಿಟ್ಟು ಬಿಡದೆ ಮಳೆ ಬರ್ತಾ ಇರೋದ್ರಿಂದ ಕ್ಯಾಪ್ಸಿಕಮ್ ಮತ್ತು ಟೊಮೆಟೊದಲ್ಲಿ Fusarium Wilt ಅಂದರೆ Fusarium ಶಿಲೀಂಧ್ರದಿಂದ ಬರ್ತಕ್ಕಂಥ ಸೊರಗು ರೋಗಗಳನ್ನು ಈಗ ನಾವು ಕಾಣ್ತಾ ಇದ್ದೀವಿ. ಇಲ್ಲಿ ನೀವು
ಈ ರೋಗ ನಿರ್ದಿಷ್ಟ ಲಕ್ಷಣಗಳನ್ನು ತೋರ್ಪಡಿಸುತ್ತದೆ. ಸಾಮಾನ್ಯವಾಗಿ ಪ್ರಬುದ್ಧ ಸಸ್ಯಗಳಲ್ಲಿ ಸ್ವಲ್ಪ ವಿಲ್ಟಿಂಗ್ ಕಾಣಿಸುತ್ತದೆ, ನಂತರ ಎಲೆಗಳು ಹಳದಿ ಬಣ್ಣಕ್ಕೆ ತಿರುಗುತ್ತವೆ. ಹಾಗೆಯೇ ಕಾಂಡದ ಮೇಲೆ ಬೆಳ್ಳನೆ ಹತ್ತಿಯ ಆಕಾರದ ಶಿಲೀಂಧ್ರ ಬೆಳವಣಿಗೆಯನ್ನು ಕೂಡ ಕಾಣಬಹುದು.
ಈಗ ನೀವು ಕಾಂಡವನ್ನು ತೆಗೆದು ನೋಡಿದಾಗ ಒಳಗಡೆ ಇರತಕ್ಕಂಥ ಜೈಲಮ್ ಮತ್ತು ಫ್ಲೋಯಮ್ ಅಲ್ಲಿ ನೀವು ಕಂದು ಮತ್ತು ಕೆಂಪು ಮಿಶ್ರಿತ ಬಣ್ಣದ ಈ ಕಲರನ್ನು ನೋಡ್ಬೋದು. ಇದೆಲ್ಲ ಶಿಲೀಂಧ್ರ ಇದರಲ್ಲಿ ಗ್ರೋ ಆಗಿ ಈ ಥರ ಕಾಣಿಸ್ತಾ ಇರುತ್ತೆ. ಸೊ ಇದೇನು ಮಾಡುತ್ತೆ ಅಂದರೆ ಈ ನ್ಯೂಟ್ರಿಯೆಂಟ್ಸು ಮತ್ತು ವಾಟರ್ನ ತೆಗೆದುಕೊಳ್ಳೋದಕ್ಕೆ ಇದು ತಡೆ ಹಿಡಿಯುತ್ತೆ.
ಈ ರೋಗ ನಿರ್ವಹಣೆ ಬಗ್ಗೆ ನೋಡೋದಾದರೆ ಮಣ್ಣಿನ ರಸಸಾರ ಅಂದರೆ pH ಅನ್ನು 6.5 ಇಂದ 7ದಲ್ಲಿ ನಿಯಂತ್ರಣ ಮಾಡಬೇಕು. ಅತಿ ಹೆಚ್ಚು ಆಮ್ಲತೆ ಇರುವ ರಸಗೊಬ್ಬರಗಳನ್ನು ಬಳಸಬಾರ್ದು. ಮೋನೋಕ್ರಾಪಿಂಗ್ ಅಂದರೆ ಏಕಬೆಳೆ ಪದ್ಧತಿಯನ್ನು ಮಾಡಬಾರ್ದು. ಅಲ್ಲದೆ ನಾಟಿ ಮಾಡುವ ಸಮಯದಲ್ಲಿ ಸಸ್ಯಗಳನ್ನು ಟ್ರೈಕೋಡರ್ಮಾ ಜೈವಿಕ ಗೊಬ್ಬರದಲ್ಲಿ ಅದ್ದಿ ನಾಟಿ ಮಾಡುವುದರ ಜೊತೆಗೆ ಮೇಲುಗೊಬ್ಬರವಾಗಿ ಬಳಸುವುದರಿಂದ ಈ ರೋಗವನ್ನು ಹತೋಟಿಯಲ್ಲಿ ಇಡಬಹುದು. ರಾಸಾಯನಿಕ ಹತೋಟಿ ಕ್ರಮಗಳನ್ನು ನೋಡೋದಾದರೆ ಕಸುಗಾಮೈಸಿನ್ ಮತ್ತು ಕಾಪರ್ ಆಕ್ಸಿಕ್ಲೋರೈಡ್ ಕಾಂಬಿನೇಷನಲ್ಲಿ ಬರ್ತಕ್ಕಂತಹ ಅಥವಾ ಕಾಪರ್ ಆಕ್ಸಿಕ್ಲೋರೈಡ್ ಮತ್ತು ಸೆಮಾಕ್ಸಿನಿಲ್ ಕಾಂಬಿನೇಷನಲ್ಲಿ ಬರ್ತಕ್ಕಂತಹ ಯಾವುದೇ ಫಂಜಿಸೈಡನ್ನು ಉಪಯೋಗಿಸ್ಬೋದು. ಪ್ರತಿ ಎಕರೆಗೆ 1000 ಗ್ರಾಮ್ನಷ್ಟು ಉಪಯೋಗಿಸುವುದರಿಂದ ಈ ರೋಗವನ್ನು ಹತೋಟಿಯಲ್ಲಿಡ್ಬೋದು. ಮಿತ್ರರೇ, ಅಗ್ವೈಸ್ ನಿಮಗಾಗಿ ಸ್ಮಾರ್ಟ್ ಡಿಜಿಟಲ್ ಕೃಷಿ ಸೊಲ್ಯೂಷನ್ಗಳನ್ನು ತೆಗೆದುಕೊಂಡು ಬಂದಿದೆ. ಅಗ್ವೈಸ್ ವೈಶಿಷ್ಟ್ಯಗಳು ಏನಂತಂದರೆ ಸ್ವಯಂಚಾಲಿತ ನಿಖರ ನೀರಾವರಿ, ಸುಧಾರಿತ ಸಂವೇದಕ ಮತ್ತು ತಂತಿರಹಿತ ತಂತ್ರಜ್ಞಾನ, ಹವಾಮಾನ ಹಾಗೂ ಹವಾಮಾನಶಾಸ್ತ್ರದ ವರದಿಗಳು, ಬೆಳೆಗಳ ನೀರು ಮತ್ತು ರಸಗೊಬ್ಬರಗಳ ಬಳಕೆಯ ಮಾಹಿತಿ, ರೋಗ ಮತ್ತು ಕೀಟಗಳ ವರ್ಗೀಕರಣ, ಅವುಗಳ ನಿರ್ವಹಣೆಯ ಮಾಹಿತಿ, ಒಟ್ಟಾರೆ ಸಂಶೋಧನೆ ಆಧಾರಿತ ವ್ಯವಸಾಯ ಕ್ರಮಗಳು ಮತ್ತು ಹೆಚ್ಚಿನ ಇಳುವರಿಯ ವಿಧಾನಗಳನ್ನು ನಿಮ್ಮ ಮುಂದೆ ತರ್ತಾ ಇದ್ದಾರೆ.